ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ತೆಲಂಗಾಣದ ಸರಪಕದ ಬುಜ್ಜಿ ಶ್ಯಾಮಲಾ. ನನ್ನ ಪತಿ ಕಂದಾಯ ಇಲಾಖೆಯಲ್ಲಿ ಸರ್ಕಾರಿ ನೌಕರರಾಗಿದ್ದರು. ಇತ್ತೀಚೆಗೆ ನೀರಾವರಿ ಕಾಮಗಾರಿ ಇಲಾಖೆಗೆ ವರ್ಗಾವಣೆಗೊಂಡಿದ್ದರು. ಪತಿಯ ಐದು ಲಕ್ಷ ಮೊತ್ತದ ಕೆಲಸದ ಪಾವತಿ ಬಿಲ್ಗಳು ಬಹಳ ಸಮಯದಿಂದ ಬಾಕಿ ಇದ್ದ ಕಾರಣ ನಾವು ತೀವ್ರ ಆರ್ಥಿಕ ತೊಂದರೆಗಳನ್ನು ಎದುರಿಸುತ್ತಿದ್ದೆವು. ಅವರೊಂದಿಗೆ ಕೆಲಸ ಮಾಡುತ್ತಿರುವ ಇತರ ಅನೇಕ ಜನರೂ ಸಹ ಇದೇ ಸಮಸ್ಯೆಯನ್ನು ಎದುರಿಸುತ್ತಿದ್ದರು. ಅವರ ಬಿಲ್ಗಳು ಬಿಡುಗಡೆಯಾಗುವ ಯಾವುದೇ ಸೂಚನೆಗಳು ಕಾಣಿಸುತ್ತಿರಲಿಲ್ಲ. ಅದೇ ಸಮಯದಲ್ಲಿ ನಮ್ಮ ಮನೆಯ ನಿರ್ಮಾಣವನ್ನು ಆರಂಭಿಸಿದ್ದು ಆರ್ಥಿಕ ಒತ್ತಡವನ್ನು ಸಹಿಸಲು ಅಸಾಧ್ಯವಾಗಿತ್ತು. ಕಳೆದ ವರ್ಷ ನಾನು ಭಾಗವಹಿಸಿದ್ದ ಸುದರ್ಶನ ಹೋಮದ ಸಂದರ್ಭದಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಮೇಲೆ ಅಚಲವಾದ ನಂಬಿಕೆಯೊಂದಿಗೆ ಪ್ರಾರ್ಥನೆ ಮಾಡಿದೆ. ಪತಿಯ ಬಾಕಿ ಬಿಲ್ಗಳ ವಿಲೇವಾರಿ ಮತ್ತು ನಮ್ಮ ಕುಟುಂಬದ ಆರ್ಥಿಕ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸಿದೆ. ನಮಗೆ, ಅದರಲ್ಲೂ ವಿಶೇಷವಾಗಿ ಅವರ ಸಹೋದ್ಯೋಗಿಗಳಿಗೂ ಆಶ್ಚರ್ಯವಾಗುವಂತೆ ಹೋಮದ ನಂತರ ಕೂಡಲೇ ನನ್ನ ಪತಿಯ ಪೂರ್ಣ ಐದು ಲಕ್ಷಗಳ ಬಾಕಿ ಬಿಲ್ಗಳು ಮಾತ್ರ ಪಾವತಿಯಾಗಿ ಉಳಿದವರ ಯಾವುದೇ ಕ್ಲೈಮ್ಗಳು ಪಾವತಿಯಾಗದೆ ಬಾಕಿಯಾಗಿಯೇ ಉಳಿದವು. ಹೋಮದಿಂದ ನಾನು ಹಿಂತಿರುಗಿದ ನಂತರ ಆ ಮೊತ್ತವನ್ನು ನೇರವಾಗಿ ಅವರ ಖಾತೆಗೆ ಜಮಾ ಮಾಡಲಾಯಿತು. ಇದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಸ್ಪಷ್ಟ ಮತ್ತು ಶಕ್ತಿಯುತ ಪವಾಡವಾಗಿತ್ತು. ಸುದರ್ಶನ ಹೋಮ ಅನುಗ್ರಹ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮಗೆ ನಾವು ಸದಾ ಕೃತಜ್ಞರಾಗಿದ್ದೇವೆ.